ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ.
ಅದು ನೋಡಿ ಕ್ರಿಸ್ಪಿ ಅದೆಲ್ಲ ನೋಡಿ. ನಾನು ಯಾವಾಗಲೂ ಹಂಗೆ ಒಗ್ಗಟ್ಟು ಆಮೇಲೆ ನೋಡ್ತೀನಿ.
ಇದು ಏನಕ್ಕೆ ಅನ್ನೋದು ನೀವು ಮುಂದೆ ಕ ವಿಡಿಯೋ ಕೊನೆ ತನಕ ನೋಡಿದ್ರೆ ಗೊತ್ತಾಗುತ್ತೆ ಇದನ್ನು ನಾನು ಏನಕ್ಕೆ ಉಪಯೋಗಿಸ್ತೀನಿ ಅಂತ ಅಂದ್ಬಿಟ್ಟು.
ನೋಡಿ, ಆರ್ಗ್ಯಾನಿಕ್ ಬೇಕು ಅಂತ ಲೈಕ್ ಪಿಂಕ್ ಸಾಲ್ಟು, ಗಾಣದ ಎಣ್ಣೆ ತುಂಬ ಒಳ್ಳೆಯದು. ಹೆಲ್ತ್ ವೈಸ್ ತುಂಬ ಒಳ್ಳೆಯದು.
ಫ್ರೆಂಡ್ಸ್, ನಾವು ಅಪರೂಪಕ್ಕೆ ಭೇಟಿಯಾದ್ವಿ. ನಾವು ಇವ್ರ ಮನೆಗೆ ಬಂದಿದ್ದಕ್ಕೆ ಏನಾದರೂ ತಿನ್ಕೊಂಡು ಹೋಗಲೇಬೇಕು ಅಂತ ಹಿಂಸೆ ಮಾಡಿದ್ರು. ಎಷ್ಟು ಕೇಳಿದ್ರು ಬಿಡಲಿಲ್ಲ. ಸರಿ ಆಯಿತುಪ್ಪ ಅಂತ ಹೇಳಿ ನಾವು ಅಲ್ಲೇ ಉಳ್ಕೊಂಡು ಏನೋ ತಿಂಡಿ ಎಲ್ಲ ಮಾಡಿದ್ರು, ಚೆನ್ನಾಗಿ ತಿಂದ್ವಿ.
ಹೌದಾ, ಸರಿ, ನೀವು ಹೆಂಗೆ ಮಾಡ್ತೀರಿ ಹಂಗೆ ಮಾಡಿ, ನಾವು ಕೆಲವರು.
ಮತ್ತು ಏನು ಗೊತ್ತಾ, ಈ ಕಾಲದಲ್ಲಿ ಈ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಎಲ್ಲ ಕಡಿಮೆ ಆಗ್ತಾಯಿದೆ. ಬಟ್ ನನಗೆ ಇಲ್ಲಿ ಎಷ್ಟು ಎಲ್ಲ ಖುಷಿ ಆಯ್ತಂದರೆ, ಚೆನ್ನಾಗಿ ಎಲ್ಲ ಸೇರಿದ್ವಿ, ಮಾತಾಡಿದ್ವಿ, ಪ್ರೀತಿ ವಿಶ್ವಾಸದಿಂದ ಇದ್ದು ಎಲ್ಲ ನೀಟಾಗಿ ಎಲ್ಲ ಒಂಥರ ಏನಾಗುತ್ತೆ ಅಂದರೆ, ಎಲ್ಲ ಸೇರಿಕೊಂಡು ಮಾಡೋದು ಈ ಕಾಲದಲ್ಲಿ ತುಂಬ ಅಪರೂಪ.
ಅಲ್ಲ, ಏನ್ ತಿಂಡಿ ಮಾಡ್ತಾ ಇದ್ದೀರಾ ಅಂತ?
ಅದರಲ್ಲೂ ಇವಾಗ ಎಲ್ಲರೂ ವರ್ಕಿಂಗ್ ಇರೋದ್ರಿಂದ ಪ್ರತಿ ಟೈಮಲ್ಲೂ ಸಿಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅವ್ರು ಫ್ರೀ ಇದ್ದಾಗ ನಾವು ಫ್ರೀ ಇರಲ್ಲ, ನಾವು ಫ್ರೀ ಇದ್ದಾಗ ಅವ್ರು ಫ್ರೀ ಇರೋಕ್ಕಾಗಲ್ಲ. ಆ ಥರ ಆಗಿಬಿಟ್ಟು ಏನಾಗ್ತಾಯಿದೆ, ಎಲ್ಲರೂ ಸೇರೋದೇ ಅಪರೂಪ ಆಗ್ತಾಯಿದೆ.
ನೋಡಿ, ಮಸಾಲೆ ಐಟಮ್ಸ್ನ ರೆಡಿ ಮಾಡ್ತಾ ಇದ್ದಾರೆ.
ಬನ್ನಿ, ನಾವೆಲ್ಲ ಇವತ್ತಿನ ದಿನ ಹೇಗೆ ಕಳೆದ್ವಿ ಅಂತ ಒಂದು ವಿಡಿಯೋ ನಿಮಗಾಗಿ.
ಏನೇನ್ ಹಾಕ್ತಿದ್ದೀರಾ ಮಸಾಲೆ?
ಮಸಾಲೆಗೆ ಕಾಯಿ ತುರಿ, ಈರುಳ್ಳಿ, ಹಸಿಮೆಣಸು, ಶುಂಠಿ
ಹ್ಮ್ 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 ಓಕೆ.
ಈರುಳ್ಳಿ
ಹಾಕಿದೆ ಅಲ್ಲಿ.
ಓಕೆ
ಫ್ರೆಂಡ್ಸ್ ನೋಡಿ, ಇವ್ರು ಮೂರು ಜನದ ಮನೇಲಿ ಒಂದೊಂದ್ ತರ ಇರುತ್ತೆ ಪಲಾವು. ಆದ್ರೆ ಇಲ್ಲಿ ಮೂರು ಜನ ಮನೆ ಸೇರಿ ಒಂದು ಪಲಾವ್ ಆಗ್ತಾ ಇದೆ. ನೋಡೋಣ ಹೇಗ್ ಮಾಡ್ತಾರೆ ಅಂತ.
ಚಕ್ಕೆ, ಲವಂಗ, ಅನಾನ, ಜೀರಿಗೆ, ಸೋಂಪು ಇಲ್ಲಿಲ್ಲ, ಅನಾನಸ್ ಹೂವು, ಏಲಕ್ಕಿ, ಲವಂಗ
ಲವಂಗ, ಜೀರಿಗೆ ಹಾಕು.
ಹ್ಮ್ ಇದಿಷ್ಟೇನು?
ಉಯ್ದು
ಹಾಕಿ ತರಕಾರಿ ಹಾಕಲ್ಲ.
ಹಾಕಿ. ಇಲ್ಲ, ಈರುಳ್ಳಿ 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 ಆಮೇಲೆ ನಂತರ ಈರುಳ್ಳಿ, ಪುದೀನ.
ಈರುಳ್ಳಿ, ಪುದೀನ.
ಹಾ.
ರೆಡಿಯಾಗಿರೋ ಮಸಾಲೆನ ಈಗ ರುಬ್ಕೊಂಬರೋಣ.
ಒಗ್ಗರಣೆ ಮಾಡಿದ ಮೇಲೆ ಹೆಚ್ಚಿಟ್ಕೊಂಡಂತಹ ತರಕಾರಿ, ಅವರೆಕಾಳಿದ್ರೆ ಅವರೆಕಾಳು, ಬಟಾಣಿ ಇದ್ರೆ ಬಟಾಣಿ, ಯಾವ್ದಾದ್ರು ಹಾಕ್ಬೋದು. ನಾವಿಲ್ಲಿ ಅವರೆಕಾಳು ಹಾಕ್ತಾ ಇದ್ದೀವಿ.
ಅವರೆಕಾಳು, ಕ್ಯಾರೆಟು, ಬೀನಿಸು.
ಕ್ಯಾರೆಟು, ಬೀನಿಸು,
ಅರಶಿನ ಹಾಕಿ.
ಅರಿಶಿನ ಇದಕ್ಕೆ ಹಾಕ್ಬಿಡೋದು ಆಮೇಲೆ
ಹಾಂ, ಇದಕ್ಕೆ ಹಾಕಿ ಒಂದು ಸ್ಪೂನ್ ಅರಶಿನ.
ಫ್ರೆಂಡ್ಸ್, ಇವರು ನನ್ನ ಓರ್ಗಿತಿ, ಶಿವಮೊಗ್ಗದವರು. ಇವರು ಸಿಕ್ಕಾಪಟ್ಟೆ ಸಾಫ್ಟ್ ಅಂದರೆ ಸಾಫ್ಟ್. ಇವರು ಜೋರ್ ವಾಯ್ಸೇ ನಾನು ಕೇಳಿಲ್ಲ ಗೊತ್ತಾ, ಅಷ್ಟು ಸಾಫ್ಟ್ ಸ್ಪೋಕನ್ ಇವರು.
ಚೆನ್ನಾಗಿ
ಸಣ್ಣ ಮಾಡಿಲ್ಲ, ತುಂಬ ಇದಾಯ್ತಾ? ಏನಿಲ್ಲ, ಸಣ್ಣ ಏನು ಬೇಡ.
ಇಲ್ಲ ಇಲ್ಲ ಇಲ್ಲ, ಇರಲಿ, ಮಾಡಲಿ. ಕಾಳು ಮಾಡಿದ್ರೆ ಬಟಾಣಿ
ಮಸಾಲೆ
ಇವರು ಭದ್ರಾವತಿಯವರು. ಇವರು ನನ್ನ ಹಸ್ಬೆಂಡ್ನ ಸೋದರ ಅತ್ತೆ ಸೊಸೆ. ಇವರು ಅಷ್ಟೇ ತುಂಬ ಸಾಫ್ಟ್ ಮತ್ತು ಎಷ್ಟು ಫ್ರೆಂಡ್ಲಿ ಗೊತ್ತಾ, ಸಖತ್ತಾಗಿ ಒಂಥರ ತುಂಬ ಮಿಂಗಲ್ ಆಗ್ತಾರೆ.
ಹಾಕ್ತಿದೆ, ಮಸಾಲೆ ಹಾಕ್ತಿದೆ.
ಮಾಡ್ತಾ ಇದೆ. ಈಗ ಅದಾದ ನಂತರ ರುಬ್ಬಿದ ಮಸಾಲೆಯನ್ನು ಅದಕ್ಕೆ ಹಾಕಬೇಕು. ಮೊಸರು ಮೊಸರು ಬಜ್ಜಿ
ಕೊತ್ತಂಬರಿ ಸೊಪ್ಪು ಇದು ಪಲಾವ್ಗೆನಾ?
ಮೊಸರು ಬಜ್ಜಿಗೆ ಹಾಕೋದು.
ಪಲಾವ್ಗೆ ರುಬ್ಬಕ್ಕೆ ಹಾಕ್ಬೇಕಲ್ವಾ ಕೊ ಇದನ್ನ ಕೊತ್ತಂಬರಿ ಸೊಪ್ಪು?
ನಾವು ಅಚ್ಚ ಹಾಕ್ಕೊಡ್ತೀವಿ,
ಓ, ನೀವು ಮೇಲೆ ಹಾಕೊಂಡ್ಬಿಡ್ತೀರಾ?
ಮೇಲೆ ಹಾಕ್ಬಿಡ್ತೇವೆ. ನೋಡೋಣ, ಈ ಟೇಸ್ಟು ನೋಡಿ.
ನೀವು ರುಬ್ಬಾಕ್ತೀರಾ, ಮೇಲೆ ಹಾಕೊಂಡ್ಬಿಡ್ತೀರಾ ಕೊತ್ತಂಬರಿ ಸೊಪ್ಪು?
ನಾವು ರುಬ್ಬ ಹಾಕ್ಬಿಡ್ತೀವಿ. ಹಾಂ, ಎಲ್ಲ ಒಟ್ಟಿಗೆ.
ರುಬ್ಬಕ್ಕೆ ಹಾಕ್ತೀರಾ? ಓ, ನೀವು ನಮ್ಮ ಥರನೇ, ನಮ್ಮ ಕೇಸ್.
ಹಾಂ,
ಬೆಂಗಳೂರಲ್ಲಿ ಅಂಟೆ ಮಾಡ್ಕೊಂಡಿದ್ದಾರಲ್ಲ.
ಅದಕ್ಕೂ ಅಷ್ಟೇ, ಟೊಮೊಟೊ ಬಾತಿಗೂ ಅಷ್ಟೇ, ಇದೇ ಥರನೇ.
ಟೊಮೊಟೊ ಬಾತಿಗೆ ಈರುಳ್ಳಿ, ಮೆಣ್ ಬೆಳ್ಳುಳ್ಳಿ, ಶುಂಠಿ,
ಓ, ಇದಾ ಆರ್ಗ್ಯಾನಿಕ್ ಇದಾ?
Pink salt, pink
pink salt, pink salt ಹಾಕ್ತಾ ಇದ್ದಾರೆ.
ಮೆಣಸು, ಒಡಮ, ಬ್ಯಾಡಗಿ, ಗುಂಟೂರು.
ಕಾಯಿ ಬ್ಯಾಡಗಿ ಹಾಕದೆ
ಕಾಯಿ ಹಾಕೋದೇ ಇಲ್ಲ ನಾನು.
ಏನಕ್ಕೆ ಅಲ್ವಾ?
ಹಾಂ, ಹಾಕೋದೇ ಇಲ್ಲ.
ಸ್ವಲ್ಪ ಹಾಕಿದ್ರೆ ರುಚಿ ಇರುತ್ತೆ ಅಂತ ನಾನು ಹಾಕ್ತೀನಿ.
ನನಗೆ ಪುಡಿ ಉಪ್ಪು ಅದ ಗೊತ್ತಾಗಲ್ಲ. ಕಲ್ಲುಪ್ಪು ಹಾಕೋದಲ್ವಾ?
ಹ್ಞೂ, ಕಲ್ಲುಪ್ಪು ಬರುತ್ತೆ, ಅದು ಥರದ್ದು ಇನ್ನೂ ನಿಧಾನ ಆಗ್ತಾ ಇದೆ ಅದಕ್ಕೆ.
ಇದರಲ್ಲಿ ಇದು ಬರುತ್ತಲ್ಲ, ಬರಲ್ವಾ? ಬಟ್ ಕಾಸ್ಟ್ಲಿ ಅಲ್ಲ ಇದು.
Pink salt
pink salt
ಹಾಂ, ಪಿಂಕ್ ಸಾಲ್ಟ್ ಜಿಮ್ಮು,
ಇದು ಬಾತ್ ಮಾತ್ರ ಉಪಯೋಗಿಸೋದ?
ಎಲ್ಲದಕ್ಕೂ,
ಎಲ್ಲದಕ್ಕೂ ಇದೆ. ನಾನು ಇದನ್ನು
ಪಿಂಕ್ ಸಾಲ್ಟ್ ಜಿಮ್ ಅವ್ರು ಉಪಯೋಗಿಸ್ತಾರೆ ಅಲ್ವಾ?
ಇದನ್ನು ತೊಗೊಂಡಿದ್ದೀನಿ, ಮಾಮೂಲಿ ಎಲ್ಲ ಟಾಟಾ ಸಾಲ್ಟು ತಂದಿದ್ದೀನಿ,
ಬಟ್ ಎಲ್ಲದಕ್ಕೂ ಒಳ್ಳೇದದು, ಬಟ್ ನಾವು ತರಲ್ಲ.
ಹಾಂ,
ಟಾಟಾ ಸಾಲ್ಟು ತಂದಿದ್ದೀನಿ, ಪ್ಲಸ್ ಇದನ್ನು ನಾನು ಏನು ಅಂದರೆ ನಂಗೆ
ನೀವು ಪಿಂಕ್ ಉಪ್ಪನ್ನ, ಪಿಂಕ್ ಸಾಲ್ಟ್ನ ಯಾವುದಕ್ಕೆ ಯೂಸ್ ಮಾಡ್ತೀರಾ? ಯಾವ್ದ್ಯಾವ್ದು ಡಿಶಸ್ಗೆ ಯೂಸ್ ಮಾಡ್ತೀರಾ?
ಎಲ್ಲದಕ್ಕೂ ಅದು ಪ್ಲಸ್ ವೈಟನ್ನು ಸ್ವಲ್ಪ ಉಪಯೋಗಿಸ್ತೀನಿ, ಎರಡು ಮಿಕ್ಸ್ ಮಾಡ್ತೀನಿ.
ಎಲ್ಲದಕ್ಕೂ ಪಿಂಕ್ ಸಾಲ್ಟೇ ಯೂಸ್ ಮಾಡ್ತೀರಾ? ಹೌದಾ?
ಹ್ಞೂ,
ಅಂದರೆ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು ಪಿಂಕ್ ಸಾಲ್ಟ್ಗೂ ಮಾಮೂಲಿ ವೈಟ್ ಸಾಲ್ಟ್ಗೂ?
ಹೆಲ್ತಿ ಅಂತ pink salt healthy, health wise Y ಒಳ್ಳೇದು ಅಂತ ಅಂದ್ಬಿಟ್ಟು ಡಾಕ್ಟರ್ ಸಜೆಸ್ಟ್ ಮಾಡಿದ್ದು.
ಓ, ಜಸ್ಟ್ ಹ್ಞೂ ಹ್ಞೂ ಓಕೆ ಓಕೆ.
ಅವಾಗಿಂದ ಪಿಂಕ್ ಸಾಲ್ಟೇ ಉಪಯೋಗಿಸ್ತಾ ಇರೋದು.
ರಿಫೈನ್ಡ್ ಅಂಶ.
ರಿಫೈನ್ಡ್ ಆಯಿಲ್ ಆದರೂ ಸರಿ, ಉಪ್ಪಾದರೂ ಸರಿ, ಯಾವುದು ತಿನ್ನಬಾರ್ದು, ಎಲ್ಲ ಆರ್ಗ್ಯಾನಿಕ್ ಬೇಕು ಅಂತ. ಲೈಕ್ ಪಿಂಕ್ ಸಾಲ್ಟು, ಗಾಣದ ಎಣ್ಣೆ ತುಂಬ ಒಳ್ಳೆಯದು, ಹೆಲ್ತ್ ವೈಸ್ ತುಂಬ ಒಳ್ಳೆಯದು.
ಹ್ಞೂ,
ಹ್ಞೂ,
ಗಾಣ
ಇದು ರೆಡಿ ಸಿಗುತ್ತಾ? ಯಾವುದಿದು ಕಂಪ್ನಿ ತೋರಿಸಿ.
ಕಂಪ್ನಿ ತೋರಿಸಿದ್ರೆ ಅವನು ಅಡ್ವರ್ಟೈಸ್ ಆಗುತ್ತೆ ಅಂತ.
ಓ, ಹಾಗೆ ತೋರಿಸ್ಬಾರ್ದಾ ಕಂಪ್ನಿಗೆ?
ಹಾಂ, ಕಂಪ್ನಿ ಬೇಡ ಅಂತ, ಯಾಕಂದರೆ ತೋರಿಸಿದ್ರೆ ಅವನಿಗೇನು ಅನುಕೂಲನೇ, ಆದರೆ
ಓಕೆ, ಬೇಡ ಬಿಡಿ,
ಬೇಡ.
ಬೇಡ.
ನಾವ್ಯಾಕೆ ಪ್ರಮೋಷನ್ ಕೊಡೋಣ ಅಲ್ವಾ?
ಹಾಂ, ಅದಕ್ಕೆ ಹಂಗಾಗೋಗತ್ತದು, ಹಂಗಾಗಿ
ಹಾಂ, ಸರಿ ಸರಿ.
ಕಡಲೆಕಾಯಿ ಎಣ್ಣೆ,
ಅಷ್ಟೇ.
ಹಾಂ, ಒಳ್ಳೆ ಕಡಲೆ.
ಕಡಲೆಕಾಯಿ ಎಣ್ಣೆ, ಪ್ಯೂರ್ ಕಡಲೆಕಾಯಿ ಎಣ್ಣೆ, ಗಾಣದ ಎಣ್ಣೆ
ಹಾಂ ಹಾಂ,
ಹಾಂ, ಹ್ಞೂ,
ತುಂಬ ಹೆಲ್ತ್ಗೆ ಒಳ್ಳೆಯದು.
ಒಳ್ಳೆಯದದು.
ಅಷ್ಟೇ. ಈ ಕಡೆ ಬಿಸಿನೀರು ಇಟ್ಕೊಂಡಿದ್ರಾ?
ಹ್ಞೂ,
ಬೇಗ ಆಗತ್ತೆ ಅಂತ ಅದನ್ನು ಹಾಕ್ಬಿಡೋದಾದ್ರೆ ಬನ್ರಿ ಅಂದರೆ ಮತ್ತು ಇನ್ನು ಹೋಗ್ಬೇಕಾ ಈ ಕಡೆ.
ಹ್ಞೂ ಹ್ಞೂ. ನೋಡಿ, ಮೂರು ಮನೆದು ಸೇರಿ ಒಂದು ಪಲಾವ್ ರೆಡಿ ಆಗ್ತಾ ಇದೆ.
ಮೂರು ಕೈ
ಮೂರು ಕೈ ಸೇರಿ, ಮೂರು ಹೆಂಗಳೆಯರ ಕೈಗಳು.
ಮೂರು ಹೆಂಗಳೆಯರ ಕೈಗಳಿಂದ ಒಂದು ರುಚಿ ರುಚಿಯಾದ ಪಲಾವ್.
ಡಿಶ್.
ಓ, ಬೇಗ ಬೇಯತ್ತೆ ಅಂದ್ಬಿಟ್ಟು.
ಹ್ಞೂ, ಅದಕ್ಕೆ.
ಟೊಮೊಟೊ, ಅಯ್ಯೋ ಹೇಳ್ರಿ.
ಹಾಂ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಅಕ್ಕಿ ಎಲ್ಲ ಹಾಕ್ಬಿಡೋದು.
ಅಕ್ಕಿ, ಈಗ ಅಕ್ಕಿ
ಅಕ್ಕಿ.
ತೊಳೆದಿಟ್ಟಿರೋಂಥ ಅಕ್ಕಿ ಹಾಕಬೇಕು.
ಅಕ್ಕಿಯನ್ನು ಈಗ
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ಕಲರ್ ಅಂತೂ ಸೂಪರಾಗಿ ಕಾಣಿಸ್ತದೆ. ಅದು ಎಲ್ಲ ಆದಮೇಲೆ ರುಚಿ ಅದು ಹೆಂಗಿರುತ್ತೋ ನೋಡಬೇಕು ತಿಂದು. ಕುಕ್ಕರ್ ಮುಚ್ಚಳ ಮುಚ್ಚಿ ಏನೋ ರೆಡಿ ಮಾಡ್ತಾ ಇದ್ದೀರಾ ಇವಾಗ?
ಮೊಸರು ಬಜ್ಜಿಗೆ ಸೌತೆಕಾಯಿ ಹಚ್ತಾ ಇದ್ದೀನಿ.
ಆಲ್ರೆಡಿ ಈರುಳ್ಳಿ ಟೊಮೊಟೊ ಹಾಕ್ಬಿಟ್ಟಿದ್ರ, ಜೊತೆಗೆ ಸೌತೆಕಾಯಿ. ಓ ಆಂಟಿ ಏನೋ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ?
ಸೌತೆಕಾಯಿ ಹಚ್ಚುತ್ತಾ ಇದ್ದೀವಿ, ಕೋಸಂಬರಿ ಮಾಡೋಣ ಅಂತ.
ಕೋಸಂಬರಿ ಮೊಸರು ಬಜ್ಜಿ.
ಕೋಸಂಬರಿನಾ? ಅಲ್ಲ, ಮೊಸರು ಬಜ್ಜಿ ಆಂಟಿ.
ಮೊಸರು ಬಜ್ಜಿ.
ಓ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ, ಕ್ಷಮಿಸ್ಬಿಡಿ ಅವ್ರನ್ನ.
ಅವ್ರು ಕನ್ಫ್ಯೂಸ್ ಕನ್ಫ್ಯೂಸ್ ಆಗ್ಬಿಟ್ರು.
ಅದು ಪಾಯ
ಕಬ್ಬಣದ್ದು ಕಬ್ಬಣದ್ದು
ನೋಡಿ ನಂಗೆ ಇವ್ರ ಮನೆಯಲ್ಲಿ ಈ ಚೆನ್ನಾಗಿದೆ ಅಲ್ಲ ಇದು ಹೋಟೆಲ್ ಸ್ಟೋರೇಜ್
ಪಳಗಿಸ್ಬೇಕಲ್ಲ, ಆದ್ರೆ ಅದು ಏನು ಹಾಕಿದ್ರಿ? ಅನ್ನದ ಗಂಜಿ ಹಾಕಿದ್ರಾ? ಏನು ಮಾಡಿದ್ರಿ?
ಹ್ಞೂ,
ಐರನ್ ಐರನ್ ತವ ಎಷ್ಟು ಕೊಟ್ರಿ?
ಎಷ್ಟದು? ಐನೂರು ಯಾರ್ದು ಜಾಸ್ತಿ ಇದೆಯಾ?
ಹಾಂ, ತೌಸಂಡ್
ಓಹೋ ಹೋ,
ಫೈವ್ ಹಂಡ್ರೆಡ್ ಅಂತ, ತೌಸಂಡ್ ಫೈವ್ ಹಂಡ್ರೆಡ್.
ಅವೆಲ್ಲ ಕೋಟಿಂಗ್ ಅಂತ ಮಾಡಿರ್ತಾರಲ್ಲ.
ಇದು ತೌಸಂಡ್ ಸಿಕ್ಸ್ ಹಂಡ್ರೆಡ್
ಅದೆಲ್ಲ ತುಂಬ
ಹಾಂ ಹಾಂ, ಹೌದಾ?
thousand six hundred.
ಒಬ್ಬಟ್ಟದ್ದು
ಹ್ಞೂ,
ಒಂಬತ್ತಾಗತ್ತೆ ಅಲ್ಲ ಪಳಗಿಸೋದಂದ್ರೆ.
ವಾಟರ್ ಸ್ಟೋರೇಜ್ ತುಂಬ ಚೆನ್ನಾಗಿದೆ ನೋಡಿ.
ಹೇಳ್ರಿ, ಇದು ಎಲ್ಲರೂ ಹೇಳ್ತಾರೆ, ಇದ್ರಲ್ಲಿ ಕುಡಿದ್ರೆ ನೀರು ಒಳ್ಳೇದು ಅಂತ ಅಂದ್ಬಿಟ್ಟು ಎಲ್ಲ.
ಎಷ್ಟು ಎಷ್ಟು ತಗೊಂಡ್ರಿ? ಎಷ್ಟು ಕೊಟ್ರಿ ಇದಕ್ಕೆ?
ನಾಲ್ಕು ಮುಕ್ಕಾಲು ಸಾವಿರ.
ನಾಲ್ಕು ಮುಕ್ಕಾಲು ಸಾವಿರ. ಚೆನ್ನಾಗದಲ್ಲ? ಏನು ರೆಡಿ ಮಾಡ್ಕೋತಾ ಇದ್ದೀರಾ?
ಬಜ್ಜಿಗೆ ಎಣ್ಣೆ
ಬಜ್ಜಿ.
ಭಾರತಿ ಎಣ್ಣೆ ಆಯ್ತು.
ಕಾಯಿಸ್ತಾ ಐತೆ.
ನಿಮ್ಮ ಕಡೆ ಸೈಡ್ ಬಜ್ಜಿ ಮಾಡ್ತಾ ಇದ್ದೀರಾ?
ಹೌದಾ? ಆಯ್ತಾ?
ನೋಡಿ ಫ್ರೆಂಡ್ಸ್, ಇವರು ಭದ್ರಾವತಿಯವರು. ಇವ್ರು ಭದ್ರಾವತಿ ಕಡೆದು ಬಜ್ಜಿ ಮಾಡ್ತಾ ಇದಾರಂತೆ. ನೋಡೋಣ ಅದು ಯಾವ ಥರ ಇರುತ್ತೆ ಅಂತ.
ಹೇಳಿದಷ್ಟು ಸಣ್ಣ
ಕಟ್ಟಾಗ್ಬಿಟ್ರೆ ಹಾಂ ಕಟ್ಟಾಗಲ್ಲ.
ನೀವು ಕೊಟ್ಟದ್ದು ಒಂದು ರೂಪಾಯಿನಾ?
ಫಾಸ್ಟಾಗಿ ಎಳಿಬೇಕು, ಇಲ್ಲಾಂದ್ರೆ ಬರಲ್ಲ.
ಹೌದಾ?
ಹಾಂ, ಫಾಸ್ಟಾಗಿ ಎಳಿ.
ನೋಡಿ, ಮೂರ್ ಮೂರ್ ಜನ ಸೇರ್ಕೊಂಡು ಆ ಈರುಳ್ಳಿನ ಚಾಪ್ ಮಾಡ್ತಾರೆ. ಒಂದ್ ಒಂದ್ ಈರುಳ್ಳಿ ಚಾಪ್ ಮಾಡಕ್ಕೆ ಮೂರ್ ಮೂರ್ ಹೆಂಗಸರು,
ಕುಚ್ಚಾಕ್ತಾವ್ರೆ. ಒದ್ದೆ ಆಗೋಯ್ತು.
ನೀವು ಮಾಡ್ತಾ ಇಲ್ಲ.
ಯಾಕೆ ಮಾಡ್ರಿ, ತುಂಬ ಅನುಕೂಲ.
ಮೂರ್ ಜನ ಸೇರ್ಕೊಂಡ್ ಮಾಡಿರೋಂತ ಚಾಪ್. ಫ್ರೆಂಡ್ಸ್ ನೋಡಿ, ಇಬ್ರು ಟ್ವಿನ್ ಸಿಟಿಯಿಂದ ಬಂದಿರೋರು ನಮ್ಮ Mysore ಗೆ. ಇವರು ಶಿವಮೊಗ್ಗದವರು, ಇವರು ಭದ್ರಾವತಿಯವರು. ಇವರಿಬ್ರು ಸೇರ್ಕೊಂಡು Mysore ಲ್ಲಿ ಬಜ್ಜಿ ಮಾಡ್ತಾ ಇದ್ದಾರೆ. ಅದು ಅವ್ರ ಬಜ್ಜಿ.
ಈಗ ಬಾತ್ ರೆಡಿ ಆಗಿದೆ. ಬಾತ್ಗೆ ಕಾಂಬಿನೇಷನ್ ಆಗಿ ಬಜ್ಜಿ ಹಿಟ್ಟನ್ನ ಬಜ್ಜಿ ಮಾಡಿ ಬಜ್ಜಿ ಕಲ್ಸಿದೀವಿ. ಇದಕ್ಕೆ ಕಡಲೆ ಹಿಟ್ಟು, ಉಪ್ಪು, ಅರಿಶಿನ, ಅಜ್ವಾನ, ಸ್ವಲ್ಪ ಅಕ್ಕಿ ಹಿಟ್ಟು, ಹಾಂ, ಖಾರ ಪುಡಿ, ಖಾರ ಪುಡಿ ಹಾಕಿ ಕಲ್ಸಿದೀವಿ. ಹಾಂ, ಈಗ ಅದಕ್ಕೆ ದೋಸೆ ಹಿಟ್ಟನ್ನ ಅದಕ್ಕೆ ನಾವು ಕಲ್ಸಿಕೊಂಡಿದ್ವಿ. ಈಗ ಮೆಣಸಿನಕಾಯಿನ ಎತ್ತಿಟ್ಕೊಂಡಿದ್ದೀವಿ. ಈಗ ಇದಕ್ಕೆ ಈರುಳ್ಳಿ,
ಆ ಮೆಣಸಿನಕಾಯಿ ಹಾಕಿ ಎಣ್ಣೆ ಬಿಡ್ತೀರಾ.
ಅಷ್ಟೇ. ಆಯ್ತಾ? ಹ್ಞೂ.
ಅದಿರಲಿ ಅಷ್ಟು
ಇವರು ನಮ್ಮ ಮೈಸೂರವರು, ಇವರು ಒಂದು ಕೈ ಹಾಕ್ಬಿಟ್ಟಿದ್ದಾರೆ ಬಜ್ಜಿಗೆ.
ಬಂದು ಚೆನ್ನಾಗಿ ಮಾಡ್ತಾರೆ.
ಇಲ್ಲಿ ಮೂರು ಸಿಟಿ ಸೇರ್ಕೊಂಡು ಬಜ್ಜಿ ಮಾಡ್ತದೆ. ಒಂದು ಶಿವಮೊಗ್ಗ, ಒಂದು ಭದ್ರಾವತಿ, ಇನ್ನೊಂದು Mysore.
ಮತ್ತು ಹೀರೆಕಾಯಿ ಹಾಕ್ಬಿಡ್ಲಾ?
ಹ್ಞೂ, ಹಾಕಿ ಹಾಕಿ.
ಹಾಂ,
ಎರಡು ಒಟ್ಟಿಗೆ ಹಾಕ್ತಾ ಇದ್ದೀರಾ?
ಸೈಡಿಗೆ ಹಾಕ್ಬಿಡ್ಲಾ?
ಹೇಳ್ರಿ, ಹೀರೆಕಾಯಿ ಹಾಕ್ತಾ ಇದ್ದೀನಿ ಅಂತ.
ಹಾಂ ನೋಡಿ, ಹೀರೆಕಾಯಿ ಹಾಕ್ತಾಯಿದ್ದೀನಿ. ಉರಿ ಇರಲ್ಲ, ಕಮ್ಮಿ ಮಾಡ್ಲಮ್ಮ?
ಇರಲಿ,
ಹ್ಞೂ ಹ್ಞೂ
ಕೈ ಹುಷಾರು, ತೆಗೆದು ಬಿಡೋಣ.
ಹಾಂ, ತೆಗೆದ್ಬಿಡೋಣ. ಹ್ಞೂ,
ಯಾಕೆ ಇದಾಯ್ತಾ?
ಹ್ಞೂ,
ಇಲ್ಲ ಇಲ್ಲ, ಫಸ್ಟ್ ಹಾಕಿದ್ದಲ್ಲ ಬೇಯ್ತು.
ಬೆಂದಿದೆ, ತೆಗಿತಾ ಇದ್ದೀವಿ.
ಬಿಸಿ ಬಿಸಿ ಬಜ್ಜಿ ರೆಡಿ.
ಉರಿ ಇರಲಲ್ವ?
ಮೆಣಸಿನ್ಕಾಯಿ ಬಜ್ಜಿ, ಹೀರೆಕಾಯಿ ಬಜ್ಜಿ.
ಹ್ಞೂ, ಇರಲಿ ಇರಲಿ, ಕ ತುಂಬ ಜಾಸ್ತಿ ಬೇಡ.
ಜಾಸ್ತಿ ಇಲ್ಲ.
ಮೇಲೆ ಸೀದೋಗುತ್ತಲ್ವಾ, ಒಳಗೆ ಬೇಯಲ್ಲ.
ಹಾಂ, ಒಳಗಡೆ ಬೇಯ್ಬೇಕದೇ.
ಹಾಂ, ಒಳಗೆ ಬೇಯಲ್ಲ.
ಹ್ಞೂ, ಇದು ದಪ್ಪ ಅದು ಫಸ್ಟ್ ತೊಗೊಂಡೆ, ಬಟ್ ಅದೇನಾಯಿತು ಅಂದರೆ ಸ್ವಲ್ಪ ತೆಳು ಇದೆ, ಇದು ಸೀದೋಗುತ್ತಿತ್ತು.
ಹ್ಞೂ.
ಅಂದರೆ ಸೀದು ಅಂದರೆ ಆ ಥರ ಸೀತಿರ್ಲಿಲ್ಲ, ಆದರೆ ಅದಕ್ಕೆ ಅಂತ ಸ್ವಲ್ಪ ದಪ್ಪ ತೊಗೊಂಡ್ಬಿಟ್ಟೆ. ಸ್ಟೀಲಿಂದಂತೂ ಬೇಗ ಸೀದೋಗ್ಬಿಡುತ್ತೆ.
ಏನೋ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದೀರಾ ನೀವು?
ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ನಲ್ಲ,
ಹ್ಞೂ,
ಹ್ಞೂ, ಅದೇ ಅದೇ ಅವಾಗಲೇ ಹೇಳಿದ್ವಲ್ಲ
ಮೆಣಸಿನ್ಕಾಯಿ ಬಜ್ಜಿ ಸ್ಪೆಷಲ್.
ಸ್ಟಫಿಂಗ್ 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 ಮಾಡ್ತಾಯಿದ್ದೀನಿ.
ಮುಂದೆ ನೋಡ್ರಿ ಅಂತ.
ಹಾಂ,
ಅವಾಗಲೇ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಅದನ್ನು ಈಗ ಬೇಯಿಸಿದಂತಹ ಬಜ್ಜಿಗೆ ಮಧ್ಯ ಇದನ್ನು ಸೀಳ್ಬಿಟ್ಟು
ಸ್ಟಫಿಂಗ್ ಬಜ್ಜಿಗೆ
ಹ್ಞೂ.
ತುಂಬೋದು ಅದಕ್ಕೆ.
ಓ, ಇದ್ಯಾವುದು ಇದು ಹೊಸ ಥರ?
ಹೊಸ ಥರ ಇದು.
ಎಲ್ಲಿ ನೋಡಿದ್ರಿ ನೀವು ಇದನ್ನು?
ಇದು ಶಿವಮೊಗ್ಗದ ಭದ್ರಾವತಿ ಬಜ್ಜಿ ಇದು.
ಶಿವಮೊಗ್ಗದ ಬಜ್ಜಿ
ಓ ಹೌದಾ, ನಿಮ್ಮೂರು ಬಜ್ಜಿ ಮಾಡ್ತಾ ಇರೋದು?
ಹೌದು, ಸ್ಟಫಿಂಗ್
ಇದು ಶಿವಮೊಗ್ಗದ
ಬಜ್ಜಿ ಮಾಡಿಬಿಟ್ಟು ಮಧ್ಯ ಕಟ್ ಮಾಡಿಬಿಟ್ಟು, ಓ ಈ ಮಿಕ್ಸಿಂಗ್ ಎಲ್ಲ ತಗೊಂಡು
ಹಿಂಗೆ ತುಂಬಿಟ್ಟು. ಹ್ಞೂ, ನೀವು
ಆಮೇಲೆ
ಇದ್ರೊಳಗಡೆ ತುಂಬಿ,
ಮುಂಚೆನೇ ಯೂಟ್ಯೂಬಲ್ಲಿದ್ದರು ಇವರು. ಮಿಕ್ಸರು ಹಾಕ್ತಾರೆ ಸ್ವಲ್ಪ,
ಹಾಂ ಮಿಕ್ಸರ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಆದರೆ ಇಲ್ಲ, ಅದಕ್ಕೆ ನಾವು ಹಾಗೆ ಮಾಡ್ತಾಯಿದ್ದೀವಿ.
ಚೆನ್ನಾಗಿರುತ್ತೆ. ಹ್ಞೂ,
ಓ ಮಿಕ್ಸ್ಚರ್ ಹಾಕ್ಬೇಕು ಇದಕ್ಕೆ.
ಹಾಂ,
ಹಿಂಗೆ ಹಸಿ ತಿನ್ಬೇಕಾ?
ಬೆಂದಿದೆ ಇದು
ಹಾಂ,
ಹಾಂ
ಈರುಳ್ಳಿ ಈರುಳ್ಳಿ ತಿನ್ನಲ್ವಾ?
ಹ್ಞೂ, ಪಾನಿಪುರಿ ಮಸಾಲೆ
ಈರುಳ್ಳಿ ತಿನ್ನಲ್ವಾ?
ಓ ಹಾಂ, ಆ ಥರನಾ?
ಪುರಿಗೆಲ್ಲ
ಏನ ಹೇಗಿದೆ? ಚೆನ್ನಾಗಿದೆಯಾ? ಒಂದು ನಿಮಿಷ ಈ ಕಡೆ ತಿರ್ಗಿ.
ಈ ಕಡೆ
ಸೂಪರು, ತಿಂದು ನೋಡಿ.
ಸೂಪರ್ ಆಗಿದೆಯಾ? ಓ ಹೋ ಹೋ ಫ್ರೆಂಡ್ಸ್ ನೋಡಿ,
ಸೂಪರಾಗಿದೆ.
ರೆಡಿ ಮಾಡಿರೋ ಬಜ್ಜಿಗೆ ಕಟ್ ಮಾಡಿಬಿಟ್ಟು ಏನೋ ಸ್ಟಫ್ ಥರ ಮಾಡಿ ತಿಂತಾ ಇದ್ದಾರೆ.
ಎಷ್ಟು ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ.
ಹ್ಮ್ ಸೂಪರ್.
ಅಷ್ಟೊಂದು ಚೆನ್ನಾಗಿದೆಯಾ ಅದು?
ಅದಕ್ಕೆ ಟೇಸ್ಟ್ ನೋಡು ನೀನು, ಚೆನ್ನಾಗಿದೆ.
ಏ ಸಾರಿ, ನಾನು ಈರುಳ್ಳಿ ತಿನ್ನಲ್ಲ.
ಇಲ್ಲಮ್ಮ, ಚೆನ್ನಾಗಿದೆ.
ಏ ಬಜ್ಜಿ ಜೊತೆಗೆ ತಿಂದ್ರೆ ಏನಾಗಲ್ಲ, ತಿನ್ನಕ್ ಬಿಡಲ್ಲ.
ಏ ಪ್ಲೀಸ್ ಪ್ಲೀಸ್ ಬೇಡ ನನಗೆ.
ಖಾರ ಖಾರ
ಏನೋ ಪ್ರೀತಿಯಿಂದ ತಿನ್ನಿಸ್ತಾ ಇದ್ದಾರೆ, ತಿನ್ನಿ
ತಿನ್ಕೊಂಡ್ರೆ ಬಿಸಿದು.
ಅಂದ್ರೂ ಕೊಡ್ತಾ ಇದ್ದಾರೆ, ಟೇಸ್ಟ್ ಮಾಡೋಣ.
ನಿಂಬೆಹಣ್ಣು ಇಟ್ಕೋಬೇಕು, ಇನ್ನೂ ನಿಂಬೆಹಣ್ಣು ಬೇಕು.
ಹ್ಮ್ ಒಂಥರ ಚೆನ್ನಾಗಿದೆ ಅಲ್ವಾ?
ಅದಕ್ಕೆ ಹೇಳಿದ್ದು ನಿಂಬೆಹಣ್ಣು ಇನ್ನೂ ಸೂಪರ್ ಆಗಿರುತ್ತೆ.
ಅದಕ್ಕೆ ತಿನ್ನು ಅಂತಿಲ್ಲ. ಇನ್ನೂ ಸ್ವಲ್ಪ ನಿಂಬೆಹಣ್ಣು
ಹೌದಾ?
ಸ್ವಲ್ಪ ನಿಂಬೆಹಣ್ಣು ಬೇಕಿನ್ನೂ.
ಇದು ನೋಡಿ ಈಗ.
ಉಪ್ಪು ಸಾಕಾ?
ಇಲ್ಲಿ ನೋಡಿ ಆಂಟಿ ಕೈಯಿಂದ.
ನಿಂಬೆಹಣ್ಣು
ನೋಡು, ಬೇಡ ಬೇಡ ಅಂದವಳು ಹೆಂಗೆ ತಿಂತಾ ಇದ್ದಾಳೆ ಅಂತ.
ತೊಟ್ಟಿದೆ ತೊಟ್ಟಿದೆ.
ಇನ್ನೊಂಚೂರು ನಿಂಬೆಹಣ್ಣು ಹಿಂಡಿ ಇನ್ನೂ ಸಗದಾಗಿರುತ್ತೆ. ಇಷ್ಟ ಆಯ್ತಾ ಮಾಡಂಗ ಹಂಗೆ?
ಸೂಪರ್ ಆಗಿದೆ, ಚೆನ್ನಾಗಿದೆ. ನಾನು ಈರುಳ್ಳಿ ತಿನ್ನಲ್ಲ ಅನ್ನೋಣ ತಿನ್ಸ್ಬಿಡ್ತಾ ಇದ್ದೀರಾ. ಓ, ಪಲಾವ್ ರೆಡಿ ಇದೆ.
ಈಗ ಟೇಸ್ಟ್
ಆಂಟಿ ನೀವು ಬನ್ನಿ, ನಾನು ಬರ್ತೀನಿ. ಅಷ್ಟಿರ್ಲಿ ಸಾಕು, ಬಿಸಿ ಇದೆ, ತಣ್ಣಗಾಗುತ್ತೆ.
ಮೊಸರು ಬಜ್ಜಿ ಪಲಾವು ರೆಡಿ.
ಬನ್ನಿ ಆಂಟಿ,
ಪಲಾವ್ ಹೊಗೆ ಬರ್ತಾ ಇದೆ, ಒಳ್ಳೆ ಗಮ್ ಅಂತ ಇದೆ.
ಬನ್ನಿ ಆಂಟಿ, ಇದು ಅವ್ರಿಗೆ ಹಾಕ್ಬಿಡಿ. ನೀವು ತಗೊಳ್ಳಿ.
ಕುಡಿಯಪ್ಪ, ಅದು ಮಾಡ್ಕೊಡ್ತೀನಿ ಅಷ್ಟೋ ತನಕ.
ಏ ಬನ್ನಿ, ನೀವು ಕೈ ತೊಳ್ಕೊಳ್ಳಿ, ನಾನು ಮಾಡ್ತೀನಿ.
ನೀವು ತಗೊಳ್ರಿ ಅಕ್ಕ, ಒಟ್ಟಿಗೆ ತಗೊಳ್ಳೋಣ.
Wow, special ready to eat.
Taste ಮಾಡೋಣ ಹೆಂಗಿದೆ ಅಂತ. ಬಾತು, ಮೊಸರು ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ.
ಹ್ಞೂ ಭದ್ರಾವತಿ ಮೆಣಸಿನ್ಕಾಯಿ ಬಜ್ಜಿ.
ಬನ್ನಿ. ಇವ್ರು ತಿನ್ನೋ ತನಕ ಬಿಡಲ್ಲ ಇವರು.
ಹ್ಞೂ ಬನ್ನಿ ಇಲ್ಲಿ.
ಓ, ಎಲ್ಲ ಟೇಸ್ಟ್ ಮಾಡ್ತಾ ಇದ್ದೀರಾ?
ತೊಗೊಳ್ಳಿ, ಬಾತು ಮೊಸರು ಬಜ್ಜಿ ಬಜ್ಜಿ ರೆಡಿ ಇದೆ. ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ನೋಡಿ, ಮೊಸರು ಬಜ್ಜಿ ಮತ್ತು ಪಲಾವು, ಈರುಳ್ಳಿ ಮೆಣಸಿನ್ಕಾಯಿ ಬಜ್ಜಿ. ನೀವು ಒಂದ್ಸಲ ನೋಡಿ ಟೇಸ್ಟ್ ಮಾಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ.
<laughs>